ಹಾ, ಬೇಡ, ಒಂದೇ ಕಡೆ ಅಂತ ಹೇಳಿ. ನಿಮ್ದು ಏನೇನು, ನಿಮ್ ಎಷ್ಟಿತ್ತು, ಏನಾಗೈತೆ ಈಗ?
ನಮ್ದು ನೋಡ್ರಿ, ಇದು 2017ರದಾಗ ಕಲ್ತದ್ರಿ ಇದು. ನಮ್ಗ ಮೊದಲು ಕ್ಲಿಯರ್.
ಎಷ್ಟು ಹಳೆ ಜಮೀನು ನಿಮ್ದು? ನಿಮ್ ಜಮೀನು ನಿಮ್ ಕಾಲ
ಖರೀದಿ ಮಾಡ್ಯಾರ.
ಎಷ್ಟು ಎಕರೆ?
ಟೋಟಲ್ 10 ಎಕರೆ 11 ಗುಂಟೆ ನಂದು ಇರೋದು. ಮತ್ತು ಅಚಾನಕ್ ರೈಲ್ವೆದ 1 ಎಕರೆ 18 ಗುಂಟೆ ಹೋಗ್ಯಾವ. ಆ ಟೈಮಿಗೆ ನಾ ಪೇಮೆಂಟ್ ತಗೋಕ ಮೊದಲು ಒಂದಿನ ಮೊದಲು ಗ್ರ್ಯಾಂಟ್ ರೈಲ್ವೆ ವಕ್ಫ್ ಬೋರ್ಡ್ ಅಂತ ಬಂದದ.
ಹಿಂದಿನ ದಿವಸ ಯಾವಾಗದು?
ಇಲ್ಲಿ ಸರ್, ಅದು ಡೇಟ್ ಸರ್ 22/22/2022.
22ಕ್ಕೆ ಬಂದೈತಿ. ಇನ್ನೂ ರೊಕ್ಕ ಬಂದಿಲ್ಲ ನಿನಗೆ? ಇನ್ನೂ ರೊಕ್ಕ ಬಂದಿಲ್ಲ.
ಬಂದಿಲ್ಲ.
ಇಲ್ಲ ಇಲ್ಲ.
ಸರ್, ನಾ ಎಲ್ಲ DC.
ಹಾ.
ಜಮಾ ಮಾಡಕ್ ಹೇಳ್ಯಾರ.
ವಕ್ಫ್ ಬೋರ್ಡಿಗೆ ಜಮಾ ಮಾಡಕ್ ಹೇಳ್ಯಾರ? ಏ, ಬಿಡ್ಬೋದು ನೀನು.
ಆಕ್ಚುಲಿ ರೈಲ್ವೆಗೆ ಏನು ವೆರಿಫಿಕೇಶನ್ ಮಾಡಿ ಅವ್ರು ದುಡ್ಡು ನಮಗೆ ಹಾಕ್ಯಾರ.
ಹಾ.
ನಮ್ಗೆ ಕೊಡ್ರಿ ಅನ್ನಕತ್ತಾರ.
ಹಾ, ರೊಕ್ಕ ಬಂದಾವ ಇಲ್ಲ ನಿನಗೆ?
ರೊಕ್ಕ ಬಂದಿಲ್ಲ, ಏನೋ ಕೋರ್ಟ್ನ್ಯಾಗ.
ಕೋರ್ಟ್ನಾಗದ. ಸರಿ. ಎಲ್ಲಿ ಹೋಗೋದೈತಿ ಇಲ್ಲಿಂದ? ಇಲ್ಲ ಇಲ್ಲ, ಮತ್ತೆ ಅಲ್ಲಿ ಬೇರೆ ಕಡೆ.